ಹೋಗ್ತಾ ಇದ್ರಾ ಶಾಲೆಗೆ?
ಹಾಂ, ಓದ್ತಾ ಇದ್ರು.
ಎಷ್ಟನೇ ಕ್ಲಾಸ್ ಓದಿದ್ದೀರಾ?
ನಾನು ಓದ್ಲ, ನಾವು ಓದ್ಲ, ಈ ಕೇಳಿದ ಕೇಳ್ಬೇಕಲ್ಲ, ನಾವು ಓದ್ಲ.
ಮತ್ ಓದ್ತಿದ್ವಿ ಅಂದ್ರಿ. ಆ ಓದ್ಲ್ಯಾ?
ಹಾಂ, ಜಮೀನೆಲ್ಲ ಅವರೇ ನಮಗೆ ಎಲ್ಲ ಒಂದೊಂದು ಎಕರೆ ಸ್ಯಾಂಕ್ಷನ್ ಮಾಡಿ ಕೊಟ್ಟಾರೆ. ಅವಾಗ ನಮ್ಮ ಬಂಗ್ ಇರಲಿ ಇರಲಿ ಇರಲ್ಲ, ಅವ್ರ ಕಾಲದಾಗೆ ಆಗಿ ನಾವೊಂದು ಹದಿನೆಂಟು ಇಪ್ಪತ್ತು ಜನಕ್ಕೆ ಆಗ್ಯದ.
ಹೌದಾ? ಮುಂಚೆ ನಿಮಗ್ ಜಮೀನ್ ಇರ್ಲಿಲ್ಲ? ಎಷ್ಟ್ ಜನಕ್ಕೆ ಜಮೀನ್ ಆಯ್ತು ನಿಮ್ಮೂರಲ್ಲಿ? ಹ್ಮ್
ಅದು ಹೋಗಿ ಈಗ ದಲಿತರು ಅಂತ ಕರೀತಾರೆ. ಬಹುಶಃ ಇಲ್ಲಿ ಮೂಲ ನಿವಾಸಿಗಳವರೇ, ಭಾಳ ಸ್ವಚ್ಛಂದವಾಗಿ ಬದುಕಿದವರು.
ಹ್ಮ್
ಫ್ರೀ, ಯಾವುದು ಆಸ್ತಿ ಮಾಡೋ ಆಸೆ ಇರಲ್ಲ ಅವರಿಗೆ. ಕಾಡಲ್ಲಿ ಹಣ್ಣು, ತರಕಾರಿ, ಮೀನು, ಅವರಿಗೆ ಒಂದೊಂದು ಎತ್ತು, ಎರಡೆರಡು ಎತ್ತು, ನೇಗಿಲ ಎಲ್ಲ ಕೊಟ್ಟರು. ಬಟ್ ಇವ್ರು ಯಾರೂ ಅಲ್ಲಿಗೆ ಹೋಗಲೇ ಇಲ್ಲ, ಇಲ್ಲೇ ಇದ್ದರು.
ಅವ್ನ ಸೊಸೆ.
ಸೊಸೆ, ನನ್ನ ಸೊಸೆ, ಹಾಂ, ಅದು ನನ್ನ ತಂಗಿ, ಅದು ನನ್ನ ಸೊಸೆ.
ಓ ಓಕೆ. ಹಾ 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 ಹಾ
ಈಗ ಇಂಗ್ಲೆಂಡಿಗೆ ಆಸ್ಟ್ರೇಲಿಯಾಕ್ಕೆ ಹೋದ್ರೂ ಇವ್ರದ್ದೇ ಜವಾಬ್ದಾರಿ. ಒಂದು ತಿಂಗಳು ನಾವು ಹೋಗ್ತೀವಿ, ರಾತ್ರಿ ಅವನು, ಹಗಲು ಇವರು.
ಹ್ಮ್ ಓ ಹೌದಾ? ಅಷ್ಟು ನಂಬಿಕೆ ಇದೆ ಇವ್ರ ಮೇಲೆ.
ಹೌದು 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 ಹೌದು.
ಕಡಿದಾಳ್ ಮಂಜಪ್ಪ ಅವರೇ ಇವರಿಗೆಲ್ಲ ಜಮೀನ್ ಇರ್ಲಿಲ್ಲ, ಜೀತದಾಳಗಳ ಕೆಲಸ ಮಾಡ್ಕೊಳ್ತಾ ಇದ್ರು. ಆ ಸಂದರ್ಭದಲ್ಲಿ ಇವರಿಗೆ ಜಮೀನ್ ಕೊಟ್ಟು ಅದ್ರ ಜೊತೆಗೆ ಒಂದ್ ಜೋಡಿ ಎತ್ ಕೊಟ್ಟು ನೇಗ್ಲು ಕೊಟ್ಟು ನೀವು ನಿಮ್ಮ ಒಂದು ಜೀವನಾಂಶಕ್ಕೆ ಸ್ವಂತ ಬದುಕು ಕಟ್ಕೊಳ್ಳಿ ಅಂತ ಕಟ್ಟಿದ್ದು.
ಅಲ್ಲ, ಇವರು ಮಾಧ್ಯಮದವರು. ಹಾಂ, ದೊಡ್ಡಪ್ಪನ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಟೈಪ್ ಅಂದರೆ ಒಂದು ತೆಗಿಯಕ್ಕೆ ಬಂದಾರೆ.
ಹಾಂ ಹಾಂ,
ನಿನಗೆ ಅವ್ರ ಬಗ್ಗೆ ಏನು ಅನ್ನಿಸ್ತದೆ ಅನ್ನೋದನ್ನ.
ನಾವು ಸಣ್ಣಕ್ಕಿದ್ದು ಅವಾಗ ಭಾರಿ ಸಣ್ಣ ಅಂದರೆ ಈ ಪುಟ್ಟಿ ಹಂಗೆ ಇದ್ದೆ.
ಹ್ಮ್ ಹ್ಮ್
ಅವಾಗ ಇಲ್ಲಿ ನಮ್ಮ ಬಂದು ಬಂದಾಗ ನಮ್ಮ ಕೇರಿ ಬಂದು ಎಲ್ಲರನ್ನು ಮಾತಾಡಿಸಿ ಆ ಕಡೆಗೆ ಆ ಕಡೆಗೆ ಅಲ್ಲಿ ಶಾಲೆ ಪಕ್ಕನೇ ಆಚೆಗೆ ಉದ್ದಕ್ಕೆ ಅವಾಗ ರೋಡ್ ಸೈಡಲ್ಲೇ ಇದ್ದು ನಾವು ಮ ಉದ್ದಕ್ಕೆ ಸಾಲ್ಗೇರಿ ಮಾಡಿಕೊಟ್ಟಿದ್ರಾ ಎಲ್ಲ ಇದ್ದು.
ಹ್ಮ್ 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 ನಿಮ್ ಕೇರಿ ಎಲ್ಲಿ ಬರುತ್ತೆ? ಹ್ಮ್ ಹ್ಮ್ ಹ್ಮ್
ಅವು ಬಂದು ಎಲ್ಲರ ಮನೆಗೂ ಹಿಂಗೆ ಸಾಲಿ ಹೋಗೋದು, ಹಿಂಗೆ ಒಂದೊಂದು ರೂಮು ಇಷ್ಟೇ ದೊಡ್ಡ, ಇಲ್ಲೊಂದು ರೂಮು ಅಲ್ಲೊಂದು ರೂಮು ಅಲ್ಲೊಂದು ರೂಮು, ಆ ರೀತಿ ನಮಗೆಲ್ಲ ಮನೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದನ್ನ ಎಲ್ಲ ಮಾತಾಡ್ಸ್ಕೊಂಡು ಹೋಗೋರು ನಮ್ಮ ದೊಡ್ಡಗೌಡರು.
ಓಕೆ.
ಹ್ಞೂ, ನಾವು ಅವಾಗೆಲ್ಲ ದೊಡ್ಡಗೌಡರು ಅನ್ನೋದು.
ದೊಡ್ಡಗೌಡ್ರ ಅಂತ ಕರೆಯೋದ ನೀವು ಅವ್ರನ್ನ? ನಿಮ್ಮನ್ನ ಏನಂತ ಕರಿತಾ ಇದ್ರು?
ನಮ್ಮನ್ನ ಏನಂತನ ಕರಿಕಿರ್ಲ ಅವರು. ಬನ್ನಿ ಬನ್ನಿ ಅನ್ನೋರು, ಎಲ್ಲರೂ ಬನ್ನಿ ಅಂತ ಹೇಳೋರು. ಅವಾಗ ದುಡ್ಡೇ ಇಲ್ಲ, ನಮ್ಮ ಪುಕ್ಷಟೆ ಕೆಲಸ ಮಾಡ್ಬೇಕಿತ್ತು. ಆ ಕಾಲದಲ್ಲಿ ಇವರು ಇನ್ನೂರು ರೂಪಾಯಿ ಕೊಟ್ಟು ಎಲ್ಲರೂ ಎಂತಾರು ತಗೊಳ್ಳಿ, ಹೆಂಗಸ್ರಿಗೆ ಮಕ್ಕಳಿಗೆ ಎಲ್ಲರಿಗೂ ಕೊಡಿ ಅಂತೇಳಿ ಇನ್ನೂರು ರೂಪಾಯಿ ನೋಟ್ ಕೊಟ್ಟು ಆ ಬಂದು ಬಂದ ಬಂದು ಬಂದಾಗ
ಬಂದ್ ಬಂದಾಗೆಲ್ಲ ಕೊಡೋರು. ಇಲ್ಲಿ ಊರಿಗೆ ಕಡಿದಾಳಕ್ ಬಂದಂದ್ರೆ ನಿಮ್ ಕೇರಿಗೆ ಬರೋರು.
ಹಾಂ, ನಮ್ಮ ಕೇರಿಗೆ ಬರೋರು.
ಹ್ಮ್
ಹ್ಞೂ, ಬಂದು ನಮ್ಮ ಕೇರಿಗೆ ಬಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲೆಲ್ಲ ಓಡಾಡ್ಕೊಂಡು ಇತ್ಲಾಗ ಬರೋರು. ಹ್ಞೂ, ಹಾಂ, ಇಲ್ಲೇ ಹಿಂದಿನಿಂದನೂ ನಾವು ಇಲ್ಲೇ ಹುಟ್ಟಿ ಬೆಳೆದವರು, ನಾವು ಸಣ್ಣಲ್ಲಿಂದ.
ನೀವು ಅವಾಗ್ಲಿಂದಲೇ ಇಲ್ಲೇ ಕೆಲಸ ಮಾಡ್ಕೊಂಡಿದ್ದೀರಾ? ಓಕೆ. ಹಾ ಹಾ ಓಕೆ.
ಹಾಂ,
ಅವರು ಸಿ ಎಂ ಆದಾಗ ಹೆಂಗಿತ್ತು ನಿಮ್ಗೆ ನೆನಪಿದ್ಯಾ? ಮುಖ್ಯಮಂತ್ರಿಗಳಾಗ್ತಾರಲ್ಲ,
ಇಲ್ಲ, ಅವಾಗ ನಮಗೆ ನೆನಪಿಲ್ಲ, ನಾವು ಸಣ್ಣ ಹುಡುಗರು.
ಹಾ, ನಿಮ್ಗೆ ಯಾವಾಗ್ಲಿಂದ ನೆನಪಿರೋದು?
ನಾವು ನಮಗೆ ಅದೇ ಅವರು ಮಿನಿಸ್ಟ್ರ್ ಆಗಿದ್ರಾ ಅವಾಗ ಮಾತ್ರ ಬರೋರು ಅಷ್ಟೇ ನಮಗೆ ಗೊತ್ತಿರೋದು. ಹಾಂ, ಬಂದು ಶಾಲೆಗೆಲ್ಲ ಹೋತಿರೋಣ ಅಂತ ಹೇಳ ಕೇಳೋರು. ಹ್ಞೂ ಹೋತಿದ್ವು ಅನ್ನ.
ಹೋಗ್ತಾ ಇದ್ರಾ ಶಾಲೆಗೆ?
ಹಾಂ, ಹೋಗ್ತಾ ಇದ್ರು.
ಎಷ್ಟನೇ ಕ್ಲಾಸ್ ಓದಿದ್ದೀರಾ?
ನಾನು ಓದ್ಲ, ನಾವು ಓದ್ಲ, ಈ ಕೇಳಿದ ಕೇಳ್ಬೇಕಲ್ಲ, ನಾವು ಓದ್ಲ.
ಮತ್ ಓದ್ತಿದ್ವಿ ಅಂದ್ರಿ. ಆ ಓದ್ಲ್ಯಾ?
ಹಾಂ, ಅವಾಗೆಲ್ಲ ಬಂಗ ಕೂಲಿ ಮಾಡೇ ಜೀವನ ಮಾಡ್ಬೇಕಿತ್ತು.
ಹಾ.
ಹಂಗೆ ಆಗಿ
ಕೊನೆದಾಗಿ ಯಾವಾಗ ನೋಡಿದ್ದು ನಿಮ್ಮ ದೊಡ್ಡಗೌಡ್ರನ್ನ?
ದೊಡ್ಡ ಗೌಡ್ರು ನಾವು ಅಲ್ಲಿ ಇಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ದಾವಾಗ ನೋಡ್ದು ಆ ಥರ ನೋಡೋಕ್ಕಾಗ ಹ್ಞೂ ಗೊತ್ತಾದಾಗ ಎಲ್ಲ ಬಂದಿದ್ದು, ಎಲ್ಲ ಬಂದು ಇಲ್ಲಿ ಮನೆಗೆ ಬಂದು ಮತ್ತೆ ಬರ್ತಾರೆ ಅಂತೇಳಿ ಎಲ್ಲ ಇದಕ್ಕೆ ಬ ಹ್ಞೂ ನಾವು ಆಸೆ ಎಷ್ಟೊತ್ತಿಗೆ ಬರ್ತಾರೆ ಎಷ್ಟೊತ್ತಿಗೆ ಬರ್ತಾರೆ ಅಂತ ಭಾರಿ ಖುಷಿ ಆಗೋದು ನಮಗೆ.
ಹ್ಮ್. ಅವರು ಅಂತ್ಯ ಆಗಿದ್ರು ಅಂತ ಗೊತ್ತಾದಾಗ ಎ- ಎಲ್ಲಿ? ಹ್ಮ್.
ಹ್ಞೂ ನಮಗೆ ಒಂಥರ ದೇವ್ರು ಇದ್ದಂಗೆ ಆ ಕಾಲದಲ್ಲಿ ದೇವ್ರ ರೀತಿ ನಾವು.
ಓಕೆ. ಹ್ಮ್.
ಅವರು ಜಮೀನೆಲ್ಲ ಅವರೇ ನಮಗೆ ಎಲ್ಲ ಒಂದೊಂದು ಎಕರೆ ಸ್ಯಾಂಕ್ಷನ್ ಮಾಡಿ ಕೊಟ್ಟಾರೆ. ಅವಾಗ ನಮ್ಮ ಬಂಗ್ ಇರಲಿ ಇರಲಿ ಇರಲ್ಲ ಅವ್ರ ಕಾಲದಾಗೆ ಆಗಿ ನಾವೊಂದು ಹದಿನೆಂಟು ಇಪ್ಪತ್ತು ಜನಕ್ಕೆ ಆಗ್ಯದೆ ಒಂದೊಂದು ಎಕರೆ.
ಹೌದಾ? ಮುಂಚೆ ನಿಮಗೆ ಜಮೀನ್ ಇರ್ಲಿಲ್ಲ? ಎಷ್ಟ್ ಜನಕ್ಕೆ ಜಮೀನ್ ಆಯ್ತು ನಿಮ್ಮೂರಲ್ಲಿ? ಒಂದೊಂದ್ ಎಕರೆ ಕೊಟ್ರಾ?
ಹ್ಞೂ ಹಾಂ ಮಾಡ್ಕೊಂಡು ಮಾಡ್ಕೊಂಡು ಹಾಂ ಹಾಂ ಇದ್ದೀವಿ ಇದ್ದೀವಿ.
ಓಹೋ, ಅದ್ರಲ್ಲಿ ಇವಾಗ ಕೃಷಿ ಎಲ್ಲ ಮಾಡ್ಕೊಂಡ್ ಮನೆ ಕಟ್ಕೊಂಡಿದ್ದೀರಾ? ಅವ್ರು ಕೊಟ್ಟಿಲ್ಲ ಅಂದಿದ್ರೆ ನಿಮ್ಮ ಜೀವನ?
ಕೊ ಇಲ್ಲ, ನಾವು ಹಿಂಗೆ ಕೂಲಿ ಮಣ್ಣು ಮಾಡಬೇಕಿತ್ತು.
ಓ, ಮಕ್ಳೆಲ್ಲ ಚೆನ್ನಾಗಿ ಓದ್ಸಿದ್ರಾ ಇವಾಗ?
ಹ್ಞೂ ಹಾಂ ಈಗೆಲ್ಲ ಮಕ್ಕಳೆಲ್ಲ ಓದ್ತಾ ಇದ್ದಾರೆ.
ಏನ್ ಮಾಡ್ತಾ ಇದಾರೆ ಮಕ್ಳು?
ಮಕ್ಕಳು ಹಿಂಗೆ ಕೂಲಿನೇ ಮಾಡ್ತಾ ಇದ್ದಾರೆ. ಇನ್ಮೇಲೆ ಏನಾರು ನಾವು ಮೊಮ್ಮಕ್ಕಳು ಓ ಇದು ಆಗಲ್ಲ, ಅವಾಗ ಗೋಳಿತ್ತು.
ಮಕ್ಳನ್ನ ಓದ್ಸಕ್ ಆಗ್ಲಿಲ್ಲ ನಿಮಗೆ? ಓಕೆ, ಆವಾಗ್ಲೂ ಗೋಳಿತ್ತು, ಇವಾಗ ಅನುಕೂಲ ಆಗಿದ್ದೀರಾ ಅಂದ್ರೆ ಕೂಲಿ ನಾಲಿ ಮಾಡ್ಕೊಂಡಾದ್ರೂ ಜೀವನ ಚೆನ್ನಾಗಿ ಆಗ್ತಾ ಇದೆ.
ಹ್ಞೂ ಹೌದು ಹೌದು. ಹಾಂ ಈಗ ಹಾಂ ಹ್ಞೂ ಹಾಂ ಚೆನ್ನಾಗಿ ಹೌದು ಹೌದು ಹೌದು.
ಈಗ ಅಡಿಕೆ ಬೆಳೀತಾರೆ.
ಅಡಿಕೆ ಬೆಳೆಗಾರ ಆಗಿದ್ರಿ ನೀವ್ ಇವಾಗ?
ಹಾಂ ಹಾಂ ಈಗ ಈಗ ಸ್ವಲ್ಪ ಅಡಿಕೆ ಬೆಳಿತೀವಿ.
ಎಷ್ಟ್ ತೆಗಿತೀರಾ ವರ್ಷಕ್ಕೆ?
ವರ್ಷಕ್ಕೊಂದು ಎರಡು ಮೂರು ಕ್ವಿಂಟಲ್ ತೆಗಿತೀವಿ.
ಅಬ್ಬಾ, ಇದು ಅಂದ್ರೆ ಕಡಿದಾಳ ಮಂಜಪ್ಪನವ್ರು ಕೊಟ್ಟಿದ್ದಂತ ಒಂದು ಎಕರೆಲಿ ಇವಾಗ
ಹಾಂ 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 ಅದೇ ಅಡಿಕೆ ಬೆಳಿತಿದ್ದೀವಿ.
ನಾಲ್ಕು ಕ್ವಿಂಟಲ್ ಆಗ್ತದೆ.
ಹ್ಞೂ ನಾಲ್ಕು ಮೂರು ನಾಲ್ಕು ಆಗ್ತದೆ.
ಸುಳ್ಳು ಹೇಳ್ತಾ ಇದ್ದಾರೆ.
ಅಲ್ಲ ಅಲ್ಲ ಮೂರು ನಾಲ್ಕು ಆಗ್ತದೆ.
ಹಾ,
ಅಂದರೆ ನಾವು ಕೊ ಈಗ ತಗೊಂಡಿರ್ತೀವಿ ಬೇರೆ ಕಡೆಗೆಲ್ಲ, ಅವ್ರಿಗೆ ಸ್ವಲ್ಪ ಸ್ವಲ್ಪ ಕೊಡ್ತೀವಿ, ಅದಕ್ಕೆ ಹೇಳಲ್ಲ ನಾವು.
ಹಂಗಾಗಿ ಎಲ್ಲ ಸೀಕ್ರೆಟ್ ಸೀಕ್ರೆಟ್ ಮೇಂಟೈನ್ ಮಾಡ್ತಾ ಇದ್ದಾರೆ.
ಹಂಗೆ ಅದೇ ಅದೇ ಅದೇ.
ನಿಮ್ಮ ಹೆಸರು?
ನನ್ನ ಹೆಸರು ಹಾಲಪ್ಪ ಅಂತ.
ಹಾಲಪ್ಪ.
ಹಾಂ ಹಾಂ ಹಾಲ ಅಂತ ಕರೆ.
ಓ, ನೀ ಹಾಲ ಹಾಲ ಅಂತ ಕರೀತಾರೆ. ಇವಾಗ್ಲೂ ಇದೇ ಮನೇಲಿ ಕೆಲಸ ಮಾಡ್ಕೊಂಡಿದ್ದೀರಾ?
ಹ್ಞೂ ಹೌದು ಹೌದು ಹೌದು.
ಅವನ ನಮ್ಮ ರೈಟ್ ಹ್ಯಾಂಡ್.
ಹಾಂ
ಓ,
ಅವನ ವಯಸ್ಸಾದಾಗ ಅವನೇ ನೋಡ್ಕೊಂಡಿದ್ದ, ಮನೆ ನೋಡ್ಕೊಂಡು.
ಹೌದು ಇದ್ದೆ ಇದ್ದೆ ಈಗಲೂ ಹೌದೌದು.
ಹಸು ಅಂದ್ರೆ ಅವನಿಗೆ ಪ್ರಪಂಚ ಪ್ರಾಣ.
ಹ್ಞೂ ಮನೆ
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಒಂದೂ ಹೊಳ್ ಪೆಟ್ಟು ಹೊಡಿಯಲ್ಲ ಅವು, ಎಷ್ಟು ಗಲಾಟೆ ಮಾಡಿದ್ರು.
ರೀತಿನೇ ಇದ್ದಿದ್ದು ನಾನು ಅವತ್ತು ಇವತ್ತವರೆಗೂ. ಹ್ಞೂ ಹ್ಞೂ
ಓಕೆ, ಒಂದು ಪೆಟ್ಟು ಹೊಡೆಯಲ್ಲ, ಒಳ್ಳೆ ಕೆಲ್ಸದವರೇ ಇದ್ದಾರೆ ಹಂಗಾದ್ರೆ. ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಪವಿತ್ರ. ಅವನ ಎದುರಿಗೆ ಹೇಳೋದಲ್ಲ, ನಾನು
ಅದೇ ಹ್ಞೂ
ಹ್ಮ್, ಒಳ್ಳೆ ರೈಟ್
ರೈಟ್.
ಒಂದು ಗ್ರೂಪ್ ಒಂದು
ಹ್ಯಾಂಡ್ ಚೆನ್ನಾಗಿ ಕೆಲಸ ಮಾಡ್ತಾರೆ ಇವಾಗ.
ಸ ಈಗ ಮೂರು ಜನ ಹೆಂಗಸರಿದ್ದಾರೆ, ಇವನೊಬ್ಬ ಹೊಸಬ್ರು ಮೊನ್ನೆ ಒಂದು ಫಿಫ್ಟೀನ್ ಡೇಸ್ ಆಗಿದೆ ಅವ್ರು ಬಂದಿದ್ದಾರೆ.
ಹ್ಮ್ ಹ್ಮ್ ಓಕೆ.
ನಾನು ನಾನು ಆ ಹೆಂಗಸ್ರನ್ನು ಕರಿತೀನಿ, ಯಾಕಂದ್ರೆ ಅವರು ನಂಗೆ ಇಂಪಾರ್ಟೆಂಟ್.
ಹ್ಮ್, ಕರೀರಿ.
ಏನಾರು ಮಾಡ್ಬೇಕಂದ್ರೆ ಅಲ್ಲಿ ಪೂಜೆ ಗೀಜೆ ಅದೇ ಅಂತ ಹೇಳಿದ್ರೆ ನಾನು ಹೋಗಿ ಅಲ್ಲೆಲ್ಲ ಕ್ಲೀನ್ ಮಾಡಿ, ಹಾಂ ಹೌದು ಹೌದು ಹೌದು, ಅದೆಲ್ಲ ನಾನು ಒಳ್ಳೆಯ ಬುದ್ಧಿಯಿಂದ ಮಾಡಿ ಅವರು ನಮ್ಮ ಸೇವೆ ತಲುಪಬೇಕು ಅಂತೇಳಿ ಒಳ್ಳೆ ರೀತೀಲಿ ಎಲ್ಲ ಕ್ಲೀನ್ ಮಾಡಿ ಬರ್ತೀನಿ.
ಹ್ಮ್, ಸಮಾಧಿ ಹತ್ರ ಎಲ್ಲ. ಹ್ಮ್
ಇವರು ಮೂಲ ನಿವಾಸಿಗಳು ಇಲ್ಲಿದ್ದು, ಇಲ್ಲಿಯವರು.
ಇಲ್ಲಿ ಅವರೇ. ಹ್ಮ್
ಬಹುಶಃ ನಮ್ಮ ನಮಗಿಂತ ಈ ನನ್ನ ಪ್ರಕಾರ ಇವರಿಗೆ ಹಿಂದೆ ಆದಿ ಕರ್ನಾಟಕ ಎ ಕೇಸ್ ಅಂತ ಕರೀತಾ ಇದ್ರು, ಈಗ ಹರಿಜನರು ಅಂತಾರೆ, ಅದು ಹೋಗಿ ಈಗ ದಲಿತರು ಅಂತ ಕರೀತಾರೆ. ಬಹುಶಃ ಇಲ್ಲಿ ಮೂಲ ನಿವಾಸಿಗಳವರೇ.
ಹ್ಮ್
ಭಾಳ ಸ್ವಚ್ಛಂದವಾಗಿ ಬದುಕಿದವರು, ಫ್ರೀ ಯಾವುದು ಆಸ್ತಿ ಮಾಡೋ ಆಸೆ ಇರಲ್ಲ ಅವರಿಗೆ. ಕಾಡಲ್ಲಿ ಹಣ್ಣು, ತರಕಾರಿ, ಮೀನು, ಶಿಕಾರಿ ಮಾಡ್ಕೊಂಡು ಬದುಕಿದವರು.
ಹ್ಮ್
ಆಮೇಲೆ ಈ ವಲಸೆಗಾರರು ಬಂದು ಭೂ ಹಿಡುವಳಿ, ಭೂ ಸ್ವಾಧೀನ ಮಾಡ್ಕೊಂಡ್ಮೇಲೆ ಇವರು ಅವ್ರ ಸೇವೆ ಮಾಡ್ಕೊ ಬದುಕೋ ಪರಿಸ್ಥಿತಿಗೆ ಬಂದಿದ್ದಾರೆ.
ಹ್ಮ್
ಬಟ್ ಇತ್ತೀಚೆಗೆಲ್ಲ ಮುಂದೆ ಹೋಗ್ತಾ ಇದ್ದಾರೆ ಇವರೆಲ್ಲರೂ. ಪಾಪ ಇವರೆಲ್ಲ ಇವರ ತಂದೆ ಅಥವಾ ಅಜ್ಜ ಇರ್ಬೋದು, ಅವರೆಲ್ಲ ಮಂಜಪ್ಪನವ್ರ ಕಾಲದವ್ರೆ.
ಹ್ಮ್ ಹ್ಮ್
ಅವರಿಗೆಲ್ಲರಿಗೂ ಅವ್ರು ನೋಡಿ ಪರಿಸ್ಥಿತಿ ನೋಡಿ ಅವರು ಪ್ರತಿಯೊಬ್ಬರಿಗೂ ಒಂದೊಂದು ಎಕರೆ ತೋಟ ಮಾಡಿ ತುಂಗಾ ನದಿ ದಡದಲ್ಲೇ ಜಮೀನನ್ನು ಸ್ಯಾಂಕ್ಷನ್ ಮಾಡಿಸಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅವರು ಕೊಟ್ಟು ಆವಾಗ ಆ ಕಾಲದಲ್ಲಿ ಅವರಿಗೆ ಒಂದೊಂದು ಎತ್ತು, ಎರಡೆರಡು ಎತ್ತು, ನೇಗಿಲ ಎಲ್ಲ ಕೊಟ್ಟರು. ಬಟ್ ಇವ್ರು ಯಾರೂ ಅಲ್ಲಿಗೆ ಹೋಗಲೇ ಇಲ್ಲ, ಇಲ್ಲೇ ಇದ್ದರು. ಇಲ್ಲೇ ಯಾರೋ ಯಾರ್ದ ಮನೇಲಿ ಕೆಲಸ ಅದೊಂಥರ ಅಭ್ಯಾಸ ಆಗೋಗಿತ್ತು ಅವರಿಗೆ, ಅಲ್ಲೇ ಉಳಿದ್ಬಿಟ್ರು.
ಕೆಲಸ ಮಾಡ್ಕೊಂಡಿದ್ರು.
ಅದು ಹಾಗೆ ಹಾಳು ಬಿದ್ದೋಗಿತ್ತು. ಇತ್ತೀಚೆಗೆ ಇವ್ರ ಕಾಲದಲ್ಲಿ, ಇವ್ರ ಆ ತಂದೆಯವ್ರ ಕಾಲದಲ್ಲಿ ಏನೂ ಇಂಪ್ರೂವ್ ಆಗಲ್ಲ, ಇವ್ರ ಕಾಲದಲ್ಲಿ ಎಲ್ಲ ಇಂಪ್ರೂವ್ ಮಾಡ್ಕೊಂಡು ಈಗ ಅಲ್ಲೇ ಹೋಗಿ ಮನೆ ಕಟ್ಕೊಂಡು ಒಂಥರ ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ. ಸ್ವಲ್ಪ ಇನ್ನೂ ಮುಂದೆ ಹೋಗ್ಬೇಕು ಅವರು, ಇನ್ನೂ ಮಕ್ಕಳನ್ನ ಸ್ವಲ್ಪ ಎಜುಕೇಷನ್, ಇವರೆಲ್ಲ ಎಜುಕೇಷನ್ನಿಗಷ್ಟು ಒತ್ತು ಕೊಟ್ಟಿಲ್ಲ.
ಹೌದು, ಒತ್ತು ಕೊಟ್ನಿಲ್ಲ. ಹ್ಮ್
ಅಟ್ಲೀಸ್ಟ್ ಇವ್ರ ಮೊಮ್ಮಕ್ಕಳನ್ನಾರು ಅವ್ರು ಮುಂದೆ ತರ್ತಾರೆ ಅಂತ ನಾನು ನಿರೀಕ್ಷೆ.
ಉಸಿ ಮಾಡ್ಬಿಡಿ ಆಯ್ತಾ?
ಆಯ್ತು ಆಯಿತು.
ಮಕ್ ಮೊಮ್ಮಕ್ಳೆಲ್ಲ ಚೆನ್ನಾಗಿ ಓದಿಸಿ, ಅವ್ರು ಎಲ್ಲಿ ಗಂಟ ಓದ್ತಾರೆ ಅಲ್ಲಿ ಗಂಟ ಅಡಿಕೆಯಲ್ಲಿ ಆದಾಯ ಎಲ್ಲ ಬರುತ್ತಲ್ಲ.
ಹ್ಞೂ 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 ಆಯ್ತು. ಹ್ಞೂ ಓದ್ತು. ಹ್ಞೂ ಹ್ಞೂ ಓದ್ತೀನಿ ಓದ್ತೀನಿ.
ಓಕೆ. ಹಾಂ, ಇವರು?
ಇವರು ಇವಳು ಅವ್ನ ಸೊಸೆ.
ಅವರು ಸೊಸೆ, ನನ್ನ ಸೊಸೆ.
ಓ ಓಕೆ.
ಹಾಂ, ಅದು ನನ್ನ ತಂಗಿ, ಅದು ನನ್ನ ಸೊಸೆ.
ಹಾಂ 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 ಹಾಂ. ಅದು ಅಂದ್ರೆ ಅವರು ಅಂತ ಹೇಳ್ಬೇಕು, ಅದು ಅದು ಅಂತ ಹೇಳ್ದ ನೀವು?
ಇವಳಿಗೂ ಅಡಿಕೆ ಆಗುತ್ತೆ, ಆಯ್ತಾ?
ಹಾಂ.
ಅವಳಿಗೂ ಅಡಿಕೆ ಆಗುತ್ತೆ.
ಓ, ಎಲ್ರಿಗೂ ಭೂಮಿ ಇದೆ.
ಅದೇ ಆವಾಗಲೇ ಕೊಡ್ಸಿರೋದು.
ಅವಳು ಅವಾಗಲೇ ಕೊಟ್ಟು.
ಒಂದ್ ರೀತಿಯಾಗಿ ಹ್ಯಾಪಿ ಫ್ಯಾಮಿಲಿ ನೋಡ್ದ ಹಂಗೆ ಆಗ್ತದೆ.
ಈಗ ನನ್ನ ಫ್ಯಾಮಿಲಿನೇ.
ನಿಮ್ ಫ್ಯಾಮಿಲಿನೇ ನೋಡಿ, ಅಮ್ಮ ಅವರು ಹೆಂಗೆ ನಿಮ್ ಫ್ಯಾಮಿಲಿ ಅಂತ ಒಪ್ಕೊಳ್ತಾ ಇದ್ದಾರಲ್ಲ.
ಹಾಂ, ನನ್ನ ಫ್ಯಾಮಿಲಿ.
ಕಡಿದಾಳ್ ಮಂಜಪ್ಪ ಅವರೇ ಇವರಿಗೆಲ್ಲ ಜಮೀನ್ ಇರ್ಲಿಲ್ಲ, ಜೀತದಾಳಗಳ ಕೆಲಸ ಮಾಡ್ಕೊಳ್ತಾ ಇದ್ರು. ಆ ಸಂದರ್ಭದಲ್ಲಿ ಇವರಿಗೆ ಜಮೀನ್ ಕೊಟ್ಟು ಅದ್ರ ಜೊತೆಗೆ ಒಂದ್ ಜೋಡಿ ಎತ್ ಕೊಟ್ಟು ನೇಗ್ಲು ಕೊಟ್ಟು ನೀವು ನಿಮ್ಮ ಒಂದು ಜೀವನಾಂಶಕ್ಕೆ ಸ್ವಂತ ಬದುಕು ಕಟ್ಕೊಳ್ಳಿ ಅಂತ ಕಟ್ಟಿದ್ದು. ಈ ರೀತಿಯಾಗಿ ಹಲವಾರು ಜೀತದಾಳುಗಳಾಗಿ ಯಾರೆಲ್ಲ ಕೆಲಸ ಮಾಡ್ತಿರ್ತಾರೆ ಅವರಿಗೆಲ್ಲ ಈ ಭಾಗದಲ್ಲಿ ಜಮೀನ್ ಕೊಟ್ಟಿದ್ದಾರೆ. ಅವ್ರನ್ನ ಇವಾಗ್ಲೂ ನೆನೆಸ್ಕೊಂಡು ಆ ಋಣಕ್ಕೋಸ್ಕರ ಈ ಮನೆಯಲ್ಲಿ ಇನ್ನೂ ಕೂಡ ಕೆಲಸ ಮಾಡ್ಕೊಳ್ತಾ ಇದ್ದಾರೆ. ಎಷ್ಟು ವಿಧೇಯತೆ ಇದೆ ನೋಡಿ ಈ ಆಳುಗಳಲ್ಲಿ, ನಂಬಿಕೆ ಇದೆ, ವಿಧೇಯತೆ ಇದೆ. ಮತ್ತೆ ಮೇಡಮ್ ಅವರು ಹೇಳ್ತಾರೆ ಇವರೆಲ್ಲ ನಮ್ಮ ಮನೆಯವರು, ಇವನು ನಮ್ಮ ರೈಟ್ ಹ್ಯಾಂಡು ಹಾಲ ಅಂತ. ಒಂದ್ ರೀತಿಯಾಗಿ ಇವರಿಲ್ಲ ಅಂದ್ರೆ ನಮ್ಗೆ ಇರೋದಕ್ಕೆ ಆಗಲ್ಲ, ಒಂದ್ ರೀತಿಯಾಗಿ ಮನೆಯವರೇ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಆ ಎಮೋಷನ್ನು, ಅವ್ರ ಫೀಲಿಂಗ್ಸ್ನ ಅವ್ರ ಕಣ್ಣಲ್ಲಿ ನಾನು ನೋಡಿದೆ. ಮಂಜಪ್ಪ ಅವ್ರ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು?
ಇಲ್ಲ ನನಗೆ.
ನಿಮ್ಗೆ ಗೊತ್ತು?
ಇವರೆಲ್ಲ
ನಿಮ್ಗೆ?
ಇವರ ಹೊರಗಡೆಯಿಂದ ಬಂದವರಲ್ಲ ಇವರು,
ಇವರ ಸೊಸೆ ದಿಕ್ಕು.
ಹಾ ಹಾ ಹಾ
ಹಾಂ,
ಹೆಣ್ಮ ಸೊಸೆಂದರು ಈ ಮನೆ ಇದಲ್ಲಲ್ಲ, ಹಾಗಾಗಿ ಅಷ್ಟೊಂದು ಅವರಿಗೆ ಇದೆಲ್ಲ ನೋಡ್ಲೂ ಇಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವ್ರಿಗೆ ಅಷ್ಟೊಂದು ಅಂತೂ ಕೊಟ್ಟಿದ್ದಾರೆ ಅಂತ ಒಂದು ಉಂಟು.
ಓಕೆ. ಅವ
ನಾವು ಈಗ ಇಂಗ್ಲೆಂಡಿಗೆ ಆಸ್ಟ್ರೇಲಿಯಾಕ್ಕೆ ಹೋದ್ರೂ ಇವ್ರದ್ದೇ ಜವಾಬ್ದಾರಿ. ಒಂದು ತಿಂಗಳು ನಾವು ಹೋಗ್ತೀವಿ, ರಾತ್ರಿ ಅವನು, ಹಗಲು ಇವರು.
ಹ್ಮ್ ಓ ಹೌದಾ, ಅಷ್ಟು ನಂಬಿಕೆ ಇದೆ ಇವ್ರ ಮೇಲೆ?
ಹೌದು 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 ಹೌದು. ನಾನು ಈಗ ಮನೆ ನಾನು ಫುಲ್ ಬಿಟ್ಟು ಹೋಗ್ತೀನಿ. ನಾನು ಯಾವ್ದಕ್ಕಾರು ಕೇಳಿ ಅವ್ರನ್ನ,
ಇಲ್ಲಪ್ಪ, ಏನು
ಯಾವ್ದಕ್ಕೂ ಬೀಗ ಆಗಲ್ಲ
ಮನೆ ಥರನೇ ನಮ್ಮನ್ನ ಯಾವುದಕ್ಕೂ ಬೀಗ ಹಾಕಲ್ಲ. ಇವತ್ತಿಗೂ ಅವ್ರು ಬೇರೆ ಥರ ನಮ್ಮನ್ನ ನೋಡಲೇ ಇಲ್ಲ, ಮನೆಯವ್ರ ಥರನೇ ನೋಡ್ಕೊಂಡು ಬಂದಿದ್ದಾರೆ.
ನೋಡ್ಲೇ ಇಲ್ಲ, ಮನೆಯವ್ರ ಥರನೇ ನಾವು ನೋಡ್ಕೊಂಡು.
ಮೇಡಮ್.
ನಾನು ಫುಲ್ ಮನೆ ಕ್ಲೀನ್ ಮಾಡ್ಕೊಡೋದೇ ಅವರು. ನನ್ನ ಬೀರ್ಗಳಿಂದ ಹಿಡಿದು ಬಟ್ಟೆ ಏನಿದ್ರು ಪಾಪ ಮುಟ್ಟಲ್ಲ, ಒಂದು ಸ್ಪೂನ್ ನನ್ನ ಮನೇಲಿ ಕಾಳ್ತನ ಆಗಲ್ಲ.
ಅಂದರೆ ನಮ್ಮ ಹತ್ರ ಎಂಥ ಬಂಗಾರ ಗಿಂಗಾರ ಜಾಸ್ತಿ ಇಲ್ಲ.
ಇವಾಗ ಕೆಲ್ಸದವ್ರನ್ನ ನಂಬಕ್ಕಾಗುತ್ತಾ? ಎಲ್ಲ ಹೇಳ್ತಾರೆ ಕೆಲ್ಸದವ್ರು ನಂಬೋದಕ್ಕೆ ಆಗಲ್ಲ, ಮೊನ್ನೆ ಬಂದ್ರು ಯಾರೇನೋ ತಗೊಂಡೋದ್ರು, ಮ ಪಾತ್ರೆ ತೊಳೆಯೋರು ಬಂದ್ರೆ ಸ್ಪೂನ್ ತಗೊಂಡೋಗ್ತಾರೆ, ಪಾತ್ರೆಗಳು ತಗೊಂಡೋಗ್ತಾರೆ. ಇವ್ರು ಇಡೀ ಎಂಟೈರ್ ತಿಂಗ್ಳಾನ್ಗಟ್ಲೆ ಫಾರಿನ್ಗೆ ಹೋದ್ರು ಮನೆ ಜವಾಬ್ದಾರಿ ಎಲ್ಲ ಬಿಟ್ಟೋಗ್ತಾರೆ ಅಂತ ಹೇಳಿದ್ರೆ ಇವರಲ್ಲಿ ನೋಡ್ಬೋದು ಕಡಿದಾಳ್ ಮಂಜಪ್ಪನವರ ತತ್ವ ಆದರ್ಶಗಳನ್ನ
ನೋಡಿ, ಆ ಮೊಮ್ಮಗಳು ಎಷ್ಟು ಅವ್ರನ್ನ ಹಂಚ್ಕೊಡಿ, ಅವ್ರ ಜೊತೆನೇ ಇರೋದು, ಅವ್ರ ಜೊತೆನೇ ಊಟ, ಅವರೇ ಸ್ನಾನ, ಅವರೇ ನಿದ್ದೆ.
ಎಲ್ಲ.
ಚಿಕ್ಕ ಮಗುವಿಂದ ಟೂ ಇಯರ್ಸಿಂದ ಕೋವಿಡ್ ಶುರು ಆದಲ್ಲಿಂದ ಅವ್ರದ್ದೇ.
ಓಕೆ, ಒಳ್ಳೆ ಒಳ್ಳೆಯವ್ರು ಸಿಕ್ಕಿದ್ದಾರೆ ಮೇಡಮ್. ಕಡಿದಾಳ್ ಮಂಜಪ್ಪನವರ ತತ್ವ ಆದರ್ಶಗಳನ್ನ ನಾವಿಲ್ಲೂ ಕೂಡ ಜೀವಂತವಾಗಿ ನೋಡ್ಬೋದು. ಅದಕ್ಕೆ ಉದಾಹರಣೆ ಅವ್ರ ಫ್ಯಾಮಿಲಿ ಮತ್ತೆ ಅವ್ರ ಮನೇಲಿ ಕೆಲಸ ಮಾಡುವಂತ ಕೆಲಸದಾಳುಗಳು.